Hello friends, welcome to Bharati's Hobby. ಸ್ನೇಹಿತರೆ, ಮಳೆಗಾಲಕ್ಕೆ ಈ ಪೈನಾಪಲ್ನ ಗೊಜ್ಜು ಊಟಕ್ಕೆ ತುಂಬ ಖುಷಿ ಕೊಡುತ್ತೆ. ಹುಳಿಸೆಯಿಂದ ಕೂಡಿದ ಈ ಗೊಜ್ಜು ಬಾಯಲ್ಲಿ ನೀರೂರಿಸುವಂತೆ ಮಾಡುತ್ತೆ ಅಲ್ವೇ? ಓಕೆ, ಈಗ ಅದರ ಗೊಜ್ಜನ್ನು ಹೇಗೆ ರುಚಿಯಾಗಿ ಮಾಡೋದಂತ ನೋಡಿ. ನೋಡಿ, ನಾನು ಒಂದು ಪೈನಾಪಲ್ನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಎರಡು ಮೂರು ಸ್ಪೂನು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಹಾಗೆ ಸಾಸಿವೆ ಕೂಡ ಹಾಕಿದ್ದೇನೆ. ಸಾಸಿವೆ ಸಿಡುತ್ತಿದ್ದಂತೆ ಕರಿಬೇವಿನ ಎಲೆ, ಆನಂತರ ಶುಂಠಿ ಪೀಸ್ಗಳನ್ನು ಹಾಕ್ತಿದ್ದೇನೆ. ಈಗ ನೋಡಿ, ಕಟ್ ಮಾಡಿಟ್ಟುಕೊಂಡ ಪೈನಾಪಲ್ನ ಪೀಸ್ಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಒಂದು ಕಾಲು ಗ್ಲಾಸ್ಗಿಂತಲೂ ಕಡಿಮೆ ಸ್ವಲ್ಪ ನೀರನ್ನು ಹಾಕಿ ಮುಚ್ಚಿಟ್ಬಿಡಿ. ಸ್ಟವ್ ಕೂಡ ಲೋ ಫ್ಲೇಮ್ನಲ್ಲಿರಲಿ. ಆನಂತರ ಸುಮಾರು ಒಂದು ಅರ್ಧ ನಿಮಿಷ ಆದ ನಂತರ ಮತ್ತೆ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದಕ್ಕೆ ಸುಮಾರು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಆನಂತರ ನೋಡಿ, ಒಂದು ಐದಾರು ಸ್ಪೂನ್ನಷ್ಟು ಬೆಲ್ಲವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಪೈನಾಪಲ್ ಸ್ವೀಟ್ ಆಗಿದ್ದರೆ ಸ್ವಲ್ಪ ಬೆಲ್ಲ ಸಾಕಾಗುತ್ತೆ, ಹುಳಿಯಾಗಿದ್ದರೆ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಹಾಕಿ. ಈಗ ಮತ್ತೊಮ್ಮೆ ಸ್ಟವನ್ನು ಲೋ ಫ್ಲೇಮ್ನಲ್ಲಿಟ್ಟು ಹಾಗೆ ಕಡಾಯಿಯನ್ನು ಮುಚ್ಚಿಡಿ. ಈಗ ನೋಡಿ, ಒಂದು ತವ ಇಟ್ಟು ಅದಕ್ಕೆ ನಾಲ್ಕೈದು ಒಣಮೆಣಸನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಸ್ಪೂನು ಸಾಸಿವೆಯನ್ನು ಅದಕ್ಕೆ ಸೇರಿಸಿದ್ದೇನೆ. ಇವೆಲ್ಲ ಸ್ವಲ್ಪ ಬಿಸಿಯಾಗಲಿ ನೋಡಿ. ಆನಂತರ ಮಿಕ್ಸಿ ಪಾತ್ರೆಗೆ ಇದನ್ನು ಹಾಕ್ತಾ ಇದ್ದೇನೆ. ಹಾಗೆ ಅರ್ಧ ತೆಂಗಿನಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಅಂದರೆ ಇದರ ಮಸಾಲೆಗೆ ಕೇವಲ ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೇವೆ. ನೋಡಿ ಫ್ರೆಂಡ್ಸ್, ಈಗ ಬಾಯ್ಲ್ ಆಗುತ್ತಿದ್ದ ಪೈನಾಪಲ್ನ ಕಡಾಯಿಯ ಮುಚ್ಚಳವನ್ನು ತೆಗಿತಾ ಇದ್ದೇನೆ. ಇದು ಚೆನ್ನಾಗಿ ಈಗ ಬಾಯ್ಲ್ ಆಗಿದೆ. ಸೊ ನಾನೀಗ ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ತುಂಬ ತೆಳ್ಳಗೆ ಇದನ್ನು ಮಾಡಬೇಡಿ. ಮಿಕ್ಸಿ ಪಾತ್ರೆಗೆ ಸ್ವಲ್ಪವೇ ನೀರು ಹಾಕಿ ಇದನ್ನು ಹಾ ಕಡಾಯಿಗೆ ಹಾಕಿ ಈಗ ಎಲ್ಲವನ್ನು ಸರಿಯಾಗಿ ಕೂಡಿಸಿ ಮತ್ತು ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ ಫ್ರೆಂಡ್ಸ್, ಪೈನಾಪಲ್ನ ಗೊಜ್ಜನ್ನು ಎರಡು ರೀತಿಯಾಗಿ ಮಾಡ್ಬೋದು. ಈಗ ನಾನು ಮಾಡಿರುವುದು ಮಸಾಲೆಯನ್ನು ಬಾಯ್ಲ್ ಮಾಡಿರುವುದು. ಹಾಗೆ ಮಸಾಲೆಯನ್ನು ಬಾಯ್ಲ್ ಮಾಡದೆ ಗೊಜ್ಜನ್ನು ಕೂಡ ಮಾಡ್ಬೋದು. ಈ ಗೊಜ್ಜು ತುಂಬ ತುಂಬ ರುಚಿಯಾಗಿರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ. ಅಂದರೆ ಕಟ್ಟ ಮಿಟ್ಟ ಥರ ಇದು ಹುಳಿ ಸಿಹಿಯಾಗಿ ತುಂಬ ಟೇಸ್ಟನ್ನು ಕೊಡುತ್ತೆ. ಸೊ ನೀವು ಕೂಡ ಇದನ್ನು ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟನ್ನು ಬರೆಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.